ಸುದ್ದಿಸಾಗರ ಚಾನೆಲ್ನ ವೀಕ್ಷಕರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮನೆಯಲ್ಲಿ ಹಣದ ಸಮಸ್ಯೆ ಬರಬಾರ್ದು ಎಂದರೆ ನಾವು ಕೆಲವೊಂದು ಅಭ್ಯಾಸಗಳನ್ನು ಬಿಡಬೇಕಾಗುತ್ತೆ. ಆ ಅಭ್ಯಾಸಗಳು ಏನು ಎಂದು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಒಂದು ವೇಳೆ ನಾವು ಕೆಲವೊಂದು ಈ ಅಭ್ಯಾಸಗಳನ್ನು ಬಿಡಲಿಲ್ಲ ಅಂದರೆ ನಮಗೆ ಹಣದ ಸಮಸ್ಯೆ ಕಾಡುತ್ತಾನೇ ಇರುತ್ತೆ, ಮತ್ತು ನಾವು ಕಷ್ಟಪಡ್ತಾನೇ ಇರ್ತೀವಿ. ಹಣ ಸಂಪಾದಿಸೋದು ಎಷ್ಟು ಕಷ್ಟ ಎಂದು ಎಲ್ಲರಿಗೂ ತಿಳಿದಿದೆ. ಯಾಕಂದರೆ ಹಣ ತುಂಬ ಮುಖ್ಯ ಜೀವನ ಮಾಡೋದಕ್ಕೆ. ಆದರೆ ನಾವು ಮಾಡೋ ಕೆಲವೊಂದು ತಪ್ಪುಗಳಿಂದ ಹಣ ನಮ್ಮ ಬಳಿ ನಿಲ್ಲೋದಿಲ್ಲ. ನಾವು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ನಮ್ಮ ಹತ್ರ ಹಣ ಉಳಿತಿರೋದಿಲ್ಲ. ಬನ್ನಿ ಹಾಗಿದ್ರೆ ಆ ಕೆಲವೊಂದು ಅಭ್ಯಾಸಗಳು ಯಾವುವು ಎಂದು ತಿಳಿದುಕೊಳ್ಳೋಣ. ಪೊರಕೆ ದಾನ ಮಾಡಿದರೆ ಆರ್ಥಿಕ ನಷ್ಟ. ಪೊರಕೆಯನ್ನು ಲಕ್ಷ್ಮೀದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದರೆ ಪೊರಕೆಯನ್ನು ಎಂದಿಗೂ ದಾನ ಮಾಡಬಾರದು. ಏಕೆಂದರೆ ಅದನ್ನು ದಾನ ಮಾಡುವುದರಿಂದ ಮನೆಯಲ್ಲಿ ಠೇವಣಿ ಇಟ್ಟ ಹಣ ಕೊನೆಗೊಳ್ಳುತ್ತದೆ. ಇದರಿಂದಾಗಿ ಯಾವಾಗಲೂ ನೀವು ಹಣದ ನಷ್ಟವನ್ನು ಅನುಭವಿಸುವುದರ ಜೊತೆಗೆ ಆರ್ಥಿಕ ಸಮಸ್ಯೆಯೂ ನಿಮ್ಮನ್ನು ಬೆಂಬಿಡದೆ ಕಾಡತೊಡಗುತ್ತದೆ. ಹರಿದ ಪುಸ್ತಕ ದಾನ ಮಾಡಿದರೆ ದುರದೃಷ್ಟ ಬರುತ್ತದೆ. ಪುಸ್ತಕಗಳನ್ನು ಅಗತ್ಯವಿರುವವರಿಗೆ ದಾನ ಮಾಡುವುದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಆದರೆ ಹರಿದ ಪುಸ್ತಕಗಳನ್ನು ಎಂದಿಗೂ ದಾನ ಮಾಡಬಾರದು. ನೀವು ಯಾರಿಗಾದರೂ ಪುಸ್ತಕಗಳನ್ನು ದಾನ ಮಾಡುವಾಗ ಹರಿಯದೇ ಇರುವ ಒಳ್ಳೆಯ ರೀತಿಯ ಪುಸ್ತಕಗಳನ್ನು ದಾನ ಮಾಡಿ. ಇದರಿಂದ ಅವರಿಗೆ ಉಪಯೋಗವಾಗಬಹುದು. ಅದೇ ಈ ದಾನದ ಮಹತ್ವ. ನೆನಪಿಡಿ, ದಾನ ಮಾಡುವಾಗ ವ್ಯಕ್ತಿಯ ಉದ್ದೇಶ ಯಾವಾಗಲೂ ಸ್ಪಷ್ಟವಾಗಿರಬೇಕು. ಎಣ್ಣೆ ದಾನ ಮಾಡಿದರೆ ಶನಿ ದೋಷ. ಹಿಂದೂ ಗ್ರಂಥಗಳ ಪ್ರಕಾರ ಜಾತಕದಲ್ಲಿ ಶನಿದೋಷವಿರುವ ವ್ಯಕ್ತಿಗಳು ಶನಿವಾರದಂದು ಎಣ್ಣೆಯನ್ನು ದಾನ ಮಾಡುತ್ತಾರೆ. ಹೀಗೆ ಎಣ್ಣೆಯನ್ನು ದಾನ ಮಾಡುವುದು ಒಳ್ಳೆಯದೆಂದು ಪರಿಗಣಿಸಲಾಗುತ್ತದೆ. ಆದರೆ ಈ ಎಣ್ಣೆ ಶುದ್ಧವಾಗಿರಬೇಕು. ಅಂದರೆ ಅದು ಈಗಾಗಲೇ ಬಳಸಿದ ತೈಲವಾಗಿರಬಾರದು. ನೀವು ಬಳಸಿದ ಎಣ್ಣೆಯನ್ನು ಯಾರಿಗಾದರೂ ದಾನವಾಗಿ ನೀಡಿದರೆ ಅದು ನಿಮಗೆ ಕೆಟ್ಟ ಫಲಿತಾಂಶವನ್ನು ನೀಡುತ್ತದೆ. ಶನಿದೇವರ ಕೋಪಕ್ಕೆ ಕಾರಣವಾಗುತ್ತೀರಿ. ಹೀಗಾಗಿ ಬಳಸಿದ ಎಣ್ಣೆಯನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ದಾನವಾಗಿ ನೀಡಬೇಡಿ. ಬದಲಿಗೆ ನಿಮ್ಮ ಕೈಲಾದಷ್ಟು, ಅಂದರೆ ಒಂದು 100 ಗ್ರಾಂ ಈ ಥರ ಆದರೂ ಪರವಾಗಿಲ್ಲ, ಸ್ವಲ್ಪನಾದರೂ ದಾನ ಕೊಡಿ. ಅದನ್ನು ಬಿಟ್ಟು ಬಳಸಿರೋ ಎಣ್ಣೆ ಇದೆ ಅಂತ ಅದನ್ನು ಯಾವುದೇ ಕಾರಣಕ್ಕೂ ಕೊಡೋಕೆ ಹೋಗಬೇಡಿ ದಾನನ. ಪ್ಲಾಸ್ಟಿಕ್ ವಸ್ತು ದಾನ ಮಾಡಿದರೆ ವ್ಯಾಪಾರದಲ್ಲಿ ನಷ್ಟ. ಪ್ಲಾಸ್ಟಿಕ್ ವಸ್ತುಗಳನ್ನು ಎಂದಿಗೂ ಯಾರಿಗೂ ದಾನ ಮಾಡಬೇಡಿ. ಒಂದು ವೇಳೆ ನೀವು ಪ್ಲಾಸ್ಟಿಕ್ ವಸ್ತುಗಳನ್ನು ದಾನ ಮಾಡುವುದರಿಂದ ನಿಮ್ಮ ವ್ಯಾಪಾರವು ಕುಸಿಯುತ್ತದೆ. ವ್ಯಾಪಾರ ಮತ್ತು ಮನೆ ಎರಡೂ ಕಡೆಯೂ ನಷ್ಟವಾಗುತ್ತದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಕನ್ನು ದಾನ ಮಾಡೋಕ್ಕೆ ಹೋಗಬೇಡಿ. ನಿಮ್ಮಿಂದ ಸಾಧ್ಯ ಆದರೆ ಬೇರೆ ಏನಾದರೂ ತಾಮ್ರ, ಕಂಚು ಇದನ್ನು ದಾನ ಮಾಡಿ. ಇಲ್ಲ ಅಂದರೆ ಆಗಲಿಲ್ಲ ಅಂದರೆ ಸುಮ್ಮನೆ ಇರಿ. ಅದರ ಬದಲು ದಾನ ಮಾಡ್ತೀನಿ ಅಂತ ಹೋಗಿ ಪ್ಲಾಸ್ಟಿಕ್ ದಾನ ಮಾಡಿ ಇಲ್ಲದೇ ಇರೋ ತೊಂದರೆನ ಮೈ ಮೇಲೆ ಎಳ್ಕೋಬೇಡಿ. ಸ್ಟೀಲ್ ಪಾತ್ರೆ ದಾನ ಮಾಡಿದರೆ ಮನೆಯಲ್ಲಿ ಅಶಾಂತಿ. ಸ್ಟೀಲ್ ಪಾತ್ರೆ ದಾನ ಮಾಡುವುದರಿಂದ ಮನೆಯಲ್ಲಿ ಅಶಾಂತಿ ಉಂಟಾಗುತ್ತದೆ. ದಿನದಿಂದ ದಿನಕ್ಕೆ ಮನೆಯಲ್ಲಿ ಜಗಳಗಳು ಪ್ರಾರಂಭವಾಗುತ್ತವೆ. ಇದರಿಂದ ಮನೆಯಲ್ಲಿ ಸಂತೋಷ, ಶಾಂತಿ, ನೆಮ್ಮದಿ ಎಲ್ಲವೂ ಹಾಳಾಗುತ್ತದೆ. ಆದ್ದರಿಂದ ಸ್ಟೀಲ್ ಪಾತ್ರೆಗಳನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ದಾನ ಮಾಡಬೇಡಿ. ಹಳಸಿದ ಆಹಾರ ದಾನ ಮಾಡಿದರೆ ಅನಾರೋಗ್ಯ. ಆಹಾರ ಮತ್ತು ನೀರನ್ನು ಮಹಾದಾನಗಳ ವರ್ಗದಲ್ಲಿ ಇಡಲಾಗಿದೆ. ಆದ್ದರಿಂದ ನಿರ್ಗತಿಕರಿಗೆ ಮತ್ತು ಬಡವರಿಗೆ ಆಹಾರ ಧಾನ್ಯಗಳನ್ನು ದಾನ ಮಾಡಿದರೆ ಯಾವಾಗಲೂ ತಾಜಾ ಆಹಾರಗಳನ್ನು ನೀಡಬೇಕು. ಇಲ್ಲವಾದರೆ ಹಳಸಿದ ಆಹಾರ ಯಾರಿಗೂ ದಾನವಾಗಿ ನೀಡಬಾರದು. ಇದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಹಸು ಮತ್ತು ನಾಯಿಗಳಿಗೆ ಹಳೆಯ ರೊಟ್ಟಿಯನ್ನು ನೀಡಬಾರದು. ಇಂತಹ ದಾನಗಳನ್ನು ಮಾಡಿದರೆ ಮನೆಯ ಜನರು ಅನಾರೋಗ್ಯಕ್ಕೀಡಾಗುತ್ತಾರೆ. ಆದ್ದರಿಂದ ಯಾರಿಗೂ ಯಾವತ್ತೂ ಹಳಸಿದ ಆಹಾರ ದಾನ ಮಾಡಲು ಹೋಗಬೇಡಿ. ನಿಮ್ಮ ಕೈಲಿ ಆದರೆ ಸ್ವಲ್ಪವಾದರೂ ತಾಜಾ ಆಹಾರ ನೀಡಿ, ಇಲ್ಲದಿದ್ದರೆ ನೀಡಲೇಬೇಡಿ. ಉದಾಹರಣೆಗೆ ಯಾರಾದರೂ ಭಿಕ್ಷುಕರು ಬಂದರೆ ಅವರಿಗೆ ಹಳಸಿದ ಅನ್ನ ಇದೆ ಎಂದು ಹಾಕಲು ಹೋಗಬೇಡಿ. ಬದಲಿಗೆ ನಿಮ್ಮ ಬಳಿ ಇರುವ ತಾಜಾ ಆಹಾರ ಇದ್ದರೆ ಕೊಡಿ, ಇಲ್ಲದಿದ್ದರೆ ಸುಮ್ಮನಾಗಿ. ಹರಿತವಾದ ವಸ್ತು ದಾನ ಮಾಡಿದರೆ ಸುಖಭಂಗ. ಚಾಕುಗಳು ಮತ್ತು ಕತ್ತರಿ ಮುಂತಾದ ಹರಿತವಾದ ವಸ್ತುಗಳನ್ನು ಯಾರಿಗೂ ದಾನ ಮಾಡಬೇಡಿ. ಹಾಗೆ ಮಾಡಿದರೆ ನಿಮ್ಮ ಅದೃಷ್ಟವು ಕೆಟ್ಟದಾಗಲು ಪ್ರಾರಂಭಿಸುತ್ತದೆ. ಅಷ್ಟೇ ಅಲ್ಲದೆ ಕುಟುಂಬದ ಸದಸ್ಯರ ನಡುವಿನ ಪರಸ್ಪರ ಸಂಬಂಧವೂ ಕೊನೆಗೊಳ್ಳಲು ಪ್ರಾರಂಭಿಸುತ್ತದೆ. ನಿಮ್ಮ ಶಾಂತಿ ಮತ್ತು ಸುಖ ಭಂಗವಾಗುತ್ತದೆ. ಇವೆಲ್ಲವನ್ನೂ ಹೊರತುಪಡಿಸಿ ಹಿತ್ತಾಳೆ, ಬೆಳ್ಳಿ, ತಾಮ್ರ ಪಾತ್ರೆಗಳಂತಹ ಪವಿತ್ರ ಲೋಹವನ್ನು ದಾನ ಮಾಡುವುದು ಬಹಳ ಶ್ರೇಷ್ಠ ಎಂದು ಪರಿಗಣಿಸಲಾಗುತ್ತದೆ. ಇಷ್ಟೊತ್ತು ತಾಳ್ಮೆಯಿಂದ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಮೂಲಕ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.